ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ತಪಸ್ಸು ಕಾಲದಲ್ಲಿದ್ದೇವೆ. ತಪಸ್ಸು ಕಾಲ ಕ್ರೈಸ್ತ ಭಕ್ತಾದಿಗಳಿಗೆ ಆಧ್ಯಾತ್ಮಿಕತೆಯ ಕಾಲ. ಇದು ಪವಿತ್ರ ಕಾಲವೂ ಕೂಡ. ಆತ್ಮೀಯರೇ, ಬೂದಿ ಬುಧವಾರದಂದು ಅಥವಾ ವಿಭೂತಿ ಬುಧವಾರದಂದು ಕ್ರೈಸ್ತ ಧರ್ಮಸಭೆಯಲ್ಲಿ ಸಮಸ್ತ ಕ್ರೈಸ್ತ ಭಕ್ತಾದಿಗಳು ವಿಭೂತಿಯನ್ನು ತಮ್ಮ ಹಣೆಯ ಮೇಲೆ ಹಚ್ಚಿಕೊಳ್ಳುವುದರ ಮೂಲಕ ಈ ಪವಿತ್ರ ತಪಸ್ಸು ಕಾಲವನ್ನು ಆರಂಭಿಸುತ್ತಾರೆ. ತಪಸ್ಸು ಕಾಲ ಕ್ರೈಸ್ತರಿಗೆ ಬಹಳ ಮಹತ್ತರವಾದಂತಹ ಕಾಲ. ತಪಸ್ಸು ಕಾಲದಲ್ಲಿ ಕ್ರೈಸ್ತರು ಯೇಸುವಿನ ಶಿಲುಬೆ, ಜೀವನ, ಕಲ್ವಾರಿ ಪಯಣ ಹಾಗೂ ಶಿಲುಬೆಯ ಮರಣವನ್ನು ಧ್ಯಾನಿಸುತ್ತಾರೆ. ನಿರಂತರವಾಗಿ ಪ್ರಾರ್ಥನೆಯ ಮೂಲಕ, ತಪಸ್ಸಿನ ಮೂಲಕ ಧ್ಯಾನವನ್ನು ಮಾಡುತ್ತಾರೆ. ಧ್ಯಾನ, ಉಪವಾಸ, ತ್ಯಾಗ ಹಾಗೂ ಪ್ರಾರ್ಥನೆ ತಪಸ್ಸು ಕಾಲದ ಪ್ರಮುಖ ಅಂಶಗಳು. ಯೇಸು ಏತಕ್ಕಾಗಿ ತಮ್ಮ ಜೀವವನ್ನು ಸಮರ್ಪಿಸಿದರು? ಯೇಸು ಯಾರಿಗಾಗಿ ಶಿಲುಬೆಯ ಸಜೆಯನ್ನು ಅತ್ಯಂತ ವಿನಮ್ರತೆಯಿಂದ ಸ್ವೀಕರಿಸಿದರು? ಯೇಸು ಕ್ರಿಸ್ತರು ಭಾರವಾದ ಶಿಲುಬೆಯನ್ನು, ಯಾತನೆಯನ್ನು ಯಾರಿಗೋಸ್ಕರ ಅನುಭವಿಸಿದರು? ಯಾರ ಉದ್ಧಾರಕ್ಕಾಗಿ ಯೇಸು ಕ್ರಿಸ್ತರು ಶಿಲುಬೆಯನ್ನು ಅಪ್ಪಿ ರಕ್ತವನ್ನು ಚೆಲ್ಲಿ ತಮ್ಮ ಜೀವವನ್ನು ಸಮರ್ಪಿಸಿದರು ಎಂಬುದರ ಬಗ್ಗೆ ಧ್ಯಾನಿಸಿ ಕ್ರಿಸ್ತರ ಪಾಡು ಮರಣದಲ್ಲಿ ತಮ್ಮನ್ನೇ ಭಾಗಿಯಾಗಿಸುವುದೇ ಈ ತಪಸ್ಸು ಕಾಲವಾಗಿದೆ. ಬೂದಿ ಅಥವಾ ವಿಭೂತಿಯ ವೈಶಿಷ್ಟ್ಯ: ಯಾವುದೇ ವಸ್ತುವನ್ನು ಸುಟ್ಟಾಗ ಅದು ಕರಕಲಾಗಿ ತನ್ನ ಅಸ್ತಿತ್ವವನ್ನು ಕಳೆದು ಬೂದಿಯಾಗುತ್ತದೆ. ಬೂದಿಯು ಕ್ಷಣಿಕ ಹಾಗೂ ನಶ್ವರತೆಯ ಸಂಕೇತ. ಅಂತೆಯೇ ಮನುಜನೂ ಕೂಡ ಮಣ್ಣಿನಿಂದ ಸೃಷ್ಟಿಸಲ್ಪಟ್ಟ ಮನುಜನು ಕಟ್ಟಕಡೆಗೆ ಮಣ್ಣಿಗೇ ಸೇರಲ್ಪಡುವನು. ಹೀಗಾಗಿ ಮನುಜನ ಜೀವನವೂ ಕೂಡ ಆ ಬೂದಿಯಂತೆ ನಶ್ವರ, ಕ್ಷಣಿಕ. ಕಾರಣ ಮನುಷ್ಯ ದೌರ್ಬಲ್ಯ ಹಾಗೂ ಬಲಹೀನತೆಯ ಸಂಕೇತ. ಮಂತ್ರಿಸಭೆಯ ದುರಾಲೋಚನೆಯ ವಿಷಯವಾಗಿ ಇಂದು ನಾವು ಧ್ಯಾನಿಸೋಣ. ಹಾಗಾದರೆ ಮತ್ತಾಯನ ಶುಭ ಸಂದೇಶದಿಂದ ಈ ಪವಿತ್ರ ವಾಚನವನ್ನು ನಾವೆಲ್ಲರೂ ಆಲಿಸೋಣ. ಯೇಸುವಿನ ಕೊಲೆಗೆ ಒಳಸಂಚು.
ಇದನ್ನೆಲ್ಲ ಬೋಧಿಸಿ ಆದ ಮೇಲೆ ಯೇಸು ಸ್ವಾಮಿ ತಮ್ಮ ಶಿಷ್ಯರನ್ನು ಉದ್ದೇಶಿಸಿ, ನಿಮಗೆ ಗೊತ್ತಿರುವ ಹಾಗೆ ಪಾಸ್ಕ ಹಬ್ಬಕ್ಕೆ ಇನ್ನು 2 ದಿನಗಳಿವೆ. ಆಗ ನರಪುತ್ರನನ್ನು ಶಿಲುಬೆಗೇರಿಸಲು ಹಿಡಿದೊಪ್ಪಿಸುವರು ಎಂದರು. ಇತ್ತ ಮುಖ್ಯ ಯಾಜಕರು ಮತ್ತು ಪ್ರಜಾಪ್ರಮುಖರು ಕಾಯಫ ಎಂಬ ಪ್ರಧಾನ ಯಾಜಕನ ಭವನದಲ್ಲಿ ಒಟ್ಟುಗೂಡಿದರು. ಯೇಸುವನ್ನು ಉಪಾಯದಿಂದ ಹಿಡಿದು ಕೊಲ್ಲಿಸುವುದಕ್ಕೆ ಸಮಾಲೋಚಿಸಿಕೊಂಡರು. ಆದರೆ ಹಬ್ಬದ ಸಂದರ್ಭದಲ್ಲಿ ನಾವು ಈ ಕಾರ್ಯವನ್ನು ಮಾಡಬಾರದು, ಏಕೆಂದರೆ ಜನರು ದಂಗೆ ಎದ್ದಾರು ಎಂದು ಮಾತನಾಡಿಕೊಂಡರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ನನ್ನ ಪ್ರೀತಿಯ ವೀಕ್ಷಕರೇ, ಇಂದು ನಾವು ಧ್ಯಾನಿಸುವಂತಹ ವಿಷಯ ಮಂತ್ರಿಸಭೆಯ ದುರಾಲೋಚನೆ, ಮಾನವನ ಹೀನ ಯೋಚನೆ ಹಾಗೂ ದೇವರ ದೈವಿ ಯೋಜನೆ. ಪ್ರಭು ಯೇಸು ಕ್ರಿಸ್ತರು ಮನುಷ್ಯ ಕುಮಾರನಾಗಿ ಈ ಧರೆಗೆ ಇಳಿದು ಬಂದಾಗ ನೀತಿಯ ಸನ್ಮಾರ್ಗದಲ್ಲಿ ಜೀವಿಸಿ, ಅದ್ಭುತ ಕಾರ್ಯವನ್ನು ನಡೆಸಿ, ಸುವಾರ್ಥ ಸಂದೇಶವನ್ನು ಬಿತ್ತರಿಸಿ ಅವರು ಸಮೃದ್ಧಿ ಜೀವನವನ್ನು ಜೀವಿಸಿದರು. ಅದ್ಭುತ ಕಾರ್ಯಗಳನ್ನು ನಡೆಸಿ, ಸುವಾರ್ಥ ಸಂದೇಶವನ್ನು ಬೋಧಿಸಿ, ದೇವರ ಸಂದೇಶವನ್ನು ಜಗತ್ತಿನಾದ್ಯಂತ ಹರಡಿಸಿದರು. ಹೀಗಾಗಿ ಹಲವಾರು ಪ್ರಧಾನ ಯಾಜಕರು, ಫರಿಸಾಯರು, ಶಾಸ್ತ್ರಿಗಳು ಹಾಗೂ ಹಿರಿಯರು, ಆ ಕಾಲದ ಸಮಸ್ತ ಈ ಹಿರಿಯರು ಮತ್ಸರದಿಂದ ಒಟ್ಟಾಗಿ ಸಂಚು ರೂಪಿಸಿ ಪ್ರಭು ಯೇಸು ಕ್ರಿಸ್ತರನ್ನು ಕುಯುಕ್ತಿಯಿಂದ ಆಲೋಚನೆ ಮಾಡಿಕೊಂಡು ಅವರನ್ನು ಶಿಕ್ಷಿಸಲು ಆಲೋಚಿಸಿದರು. ಯೇಸುವನ್ನು ಹಿಡಿದು ಶಿಲುಬೆಗೆ ಜಡಿದು ಕ್ರೂರತನದಿಂದ ಬಂಧಿಸಿ ಅವರನ್ನು ಹಿಂಸಿಸಿ ಕಠೋರತನವನ್ನು ಪ್ರದರ್ಶಿಸಲು ಈ ಹಿರಿಯ ಮುಖಂಡರು ಮುಂದಾದರು. ಅದು ಅವರ ಅಸಭ್ಯ ಆಲೋಚನೆ ಹಾಗೂ ರಾಕ್ಷಸ ಪ್ರವರ್ತನೆಯನ್ನು ತೋರ್ಪಡಿಸುತ್ತದೆ. ಮತ್ತಾಯನ 26ನೇ ಅಧ್ಯಯನವು ಈಗಷ್ಟೇ ನಾವು ಆಲಿಸಲ್ಪಟ್ಟಂತಹ ಈ ಶುಭ ಸಂದೇಶದ ವಾಕ್ಯವು ಮಹತ್ವಪೂರ್ಣ ಕ್ಷಣಗಳನ್ನು ನಮ್ಮ ಕಣ್ಮುಂದೆ ಇರಿಸುತ್ತದೆ. ಮತ್ತಾಯರ 26ರ ಈ ಹಿಂದಿನ ಭಾಗದಲ್ಲಿ ಮತ್ತಾಯ ಸುವಾರ್ತೆಗಾರನು ಪ್ರಭು ಯೇಸು ಕ್ರಿಸ್ತರ ವಿಸ್ತೃತ ಉಪದೇಶಗಳನ್ನು ಹಾಗೂ ಸುವಾರ್ಥ ಸಂದೇಶವನ್ನು, ಅವರ ಬೋಧನೆಯನ್ನು ಉಲ್ಲೇಖಿಸುತ್ತಾರೆ. ಆದರೆ ಈ ಪ್ರಸ್ತುತ 26ನೇ ವಾಕ್ಯದಲ್ಲಿ ಮತ್ತಾಯನು ಪ್ರಭು ಯೇಸು ಕ್ರಿಸ್ತರ ಶಿಲುಬೆಯ ಮರಣದ ಕುರಿತಾದಂಥ ಮುನ್ಸೂಚನೆಯನ್ನು ಉಲ್ಲೇಖಿಸುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ತಮ್ಮ ಪವಾಡ ಕಾರ್ಯಗಳಿಗೆ ಪ್ರಸಿದ್ಧಿಯಾಗಿ ಜನಪ್ರಿಯತೆಯನ್ನು ಹೊಂದಿದ್ದರು.
ಹೀಗಾಗಿ ಪವಾಡ ಹಾಗೂ ವಿಸ್ಮಯ ಕಾರ್ಯಗಳಿಂದ ಜನಜಂಗುಳಿ ಜನಸ್ತೋಮವು ಸಾಗರದಂತೆ ಅವರ ಬಳಿ ಕಣ್ತುಂಬಿ ಕಾಣಲು ಹರಿದು ಬರುತ್ತಿತ್ತು. ಹೀಗಾಗಿ ಇದನ್ನು ಕಂಡಂತಹ ಫರಿಸಾಯರು, ಪ್ರಧಾನ ಯಾಜಕರು ಹಾಗೂ ಶಾಸ್ತ್ರಿಗಳು ಮತ್ಸರದಿಂದ ಯೇಸುವಿನ ವಿರುದ್ಧ ಸುಳ್ಳು ಸಾಕ್ಷಿಗಳನ್ನು ತಯಾರುಪಡಿಸಿ ಅವರ ವಿರುದ್ಧ ಗುಪ್ತ ರಹಸ್ಯ ಯೋಜನೆಯನ್ನು ರೂಪಿಸಿದರು. ಇಸ್ರಾಯೇಲ್ ರೋಮನ್ನರ ಆಡಳಿತಾವಧಿಯಲ್ಲಿದ್ದಾಗ ಜೆರುಸಲೇಮಿನ ಯಹೂದಿಗಳು ತಮ್ಮ ಧಾರ್ಮಿಕ ವಿಷಯಗಳಲ್ಲಿ ಸ್ವಾತಂತ್ರ್ಯತೆಯನ್ನು ಹೊಂದಿದ್ದರೂ ಅವರ ಆಡಳಿತ ನಿಯಂತ್ರಣ ರೋಮ್ ಸರ್ಕಾರವೇ ನಿಯಂತ್ರಿಸುತ್ತಿತ್ತು. ಯೇಸುವಿನ ಸುಪ್ರಿಯತೆ ಅಥವಾ ಜನಪ್ರಿಯತೆ ಹಾಗೂ ಪ್ರಚಾರವನ್ನು ಬೆಂಬಲಿಸುತ್ತಿದ್ದಂತಹ ಜನಸ್ತೋಮವನ್ನು ಕಂಡು ಧಾರ್ಮಿಕ ನಾಯಕರು ಅಸೂಯೆ ಮತ್ಸರವನ್ನು ಪಡುತ್ತಿದ್ದರು. ಜುಡೇಯರ ಮಹಾದೇವಾಲಯದಲ್ಲಿ ಕಾಯಫಸ್ ಪ್ರಧಾನ ಯಾಜಕನಾಗಿ 18 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸುತ್ತಿದ್ದನು. ಯೇಸುವನ್ನು ವಿಚಾರಣೆಗೆ ಪರೀಕ್ಷೆಗೆ ಒಳಪಡಿಸಲು ಇವನೂ ಕೂಡ ಸಶಕ್ತನಾದನು. ಅನೈತಿಕ ಮಾರ್ಗದ ಮೂಲಕ ಪ್ರಭು ಯೇಸು ಕ್ರಿಸ್ತರನ್ನು ಕಾಯಿಫಸನು ಭಂಗಪಡಿಸಿದನು. ಇಸ್ರಾಯೇಲ್ ರೋಮ್ನ ಪ್ರಾಂತ್ಯವಾಗಿತ್ತು. ಅಂದರೆ ಜುದೇಯ ಧಾರ್ಮಿಕ ನಾಯಕರು ಕೆಲವೊಂದು ಧಾರ್ಮಿಕ ವಿಷಯಗಳನ್ನು ಮುಚ್ಚಿಡಲು ಸಾಧ್ಯವಾದರೂ ರೋಮ್ ಗವರ್ನರನು ರಾಜಕೀಯ ಶಕ್ತಿ ವಹಿಸಿದ್ದನು. ಕಾಯಿಫಸ್ ಮಹಾಯಾಜಕನಾಗಿಯೂ ರಾಜಕೀಯ ವ್ಯಕ್ತಿಯಾಗಿಯೂ ಆತನು ಕಾರ್ಯವನ್ನು ನಿರ್ವಹಿಸುತ್ತಿದ್ದ. ಅವನು ರೋಮ್ ಗವರ್ನರ್ನ ಅಂಗೀಕಾರವನ್ನು ಸ್ವೀಕರಿಸಿ ಶಾಂತಿಯನ್ನು ಕಾಯ್ದಿರಿಸಿಕೊಳ್ಳಲು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದನು. ಧರ್ಮಶಾಸ್ತ್ರಿಗಳು ಮತ್ತು ಹಿರಿಯರ ಕೂಟ ಯೇಸು ಅವರನ್ನು ಸುಳಿವಾಗದ ರೀತಿಯಲ್ಲಿ ಬಂಧಿಸಲು ಹವಣಿಸುತ್ತಿದ್ದರು. ತಮ್ಮ ತಂತ್ರ ಮತ್ತು ಕುತಂತ್ರದಿಂದ, ತಮ್ಮ ಹೀನ ಕೃತ್ಯದಿಂದ ಹಾಗೂ ಅನ್ಯಾಯದಿಂದ ಯೇಸುವನ್ನು ಹಿಡಿಯಲು ಇವರು ಕಾಯುತ್ತಿದ್ದರು. ಮತ್ತಾಯನ ಶುಭ ಸಂದೇಶ ಅಧ್ಯಾಯ 26 ವಾಕ್ಯ 1-5 ಇದನ್ನು ಕುರಿತು ಪ್ರತಿಬಿಂಬಿಸುವಾಗ ನಾವು ಮಾನವನ ತಂತ್ರ ಮತ್ತು ದೈವಿಕ ಉದ್ದೇಶದ ಸಂಯೋಜನೆಯನ್ನು ನೋಡುತ್ತೇವೆ. ಧರ್ಮಶಾಸ್ತ್ರಿಗಳು, ಫರಿಸಾಯರು, ಪ್ರಧಾನ ಯಾಜಕರು ಮಾನವ ಸ್ವಭಾವದ ಕತ್ತಲೆಯನ್ನು ತೋರಿಸುತ್ತದೆ. ಆದರೆ ಅದೇ ಸಮಯದಲ್ಲಿ ದೇವರು ತಮ್ಮ ಮಗನ ಮೂಲಕ ತನ್ನ ರಕ್ಷಣೆಗಾಗಿ ತಮ್ಮ ಯೋಜನೆಯನ್ನು ಈ ಧರೆಯಲ್ಲಿ ಸ್ವರ್ಗದಲ್ಲಿ ಅನುಷ್ಠಾನಗೊಳಿಸುತ್ತಾರೆ. ಈ ಪವಿತ್ರ ಮತ್ತಾಯನ ಶುಭ ಸಂದೇಶದ ವಾಕ್ಯವು ನಮ್ಮ ಜೀವನವನ್ನು ಪರಿಶೀಲಿಸಲು ನಮಗೂ ಕರೆ ನೀಡುತ್ತದೆ. ಈ ಸುವಾರ್ತೆಯಲ್ಲಿ ನಾವು ತಿಳಿಯಬೇಕಾದಂಥ ಅಂಶಗಳು: ಪ್ರಪ್ರಥಮವಾಗಿ, ಯೇಸು ತನ್ನ ಮರಣದ ಮುನ್ಸೂಚನೆಯನ್ನು ಅರಿತು ತನ್ನ ಶಿಷ್ಯರಿಗೆ ತಿಳಿಯಪಡಿಸುತ್ತಾರೆ.
ಎರಡನೆಯದಾಗಿ, ಯೇಸುವಿನ ಹೆಗ್ಗಳಿಕೆ ಆ ಕಾಲದ ಧಾರ್ಮಿಕ ಮುಖಂಡರಿಗೆ ಭಯವನ್ನು ಉಂಟುಪಡಿಸಿತ್ತು, ನಡುಕವನ್ನು ಉಂಟುಪಡಿಸಿತ್ತು. ಮೂರನೆಯದಾಗಿ, ಊರ ಜನಸ್ತೋಮವು ಯೇಸುವನ್ನು ಕೊಂಡಾಡುವಾಗ, ಯೇಸುವನ್ನು ಶ್ಲಾಘಿಸುವಾಗ ಇನ್ನಷ್ಟು ಅವರ ಕೀರ್ತಿ ದುಪ್ಪಟ್ಟಾಯಿತು, ಹೆಚ್ಚಾಯಿತು, ಅವರು ಜನಪ್ರಿಯಗೊಂಡರು. ಅವರನ್ನು ಬಂಧಿಸಲು ಆ ಕ್ಷಣ ನಿರಾಕರಿಸಿದರು. ಕಾರಣ, ಜನರ ದೊಡ್ಡ ಗುಂಪೊಂದರಲ್ಲಿ ಪ್ರಭು ಯೇಸು ಕ್ರಿಸ್ತರು ನಕ್ಷತ್ರದಂತೆ ಸುವಾರ್ತಾ ಕಾರ್ಯದಲ್ಲಿ ಹೊಳೆಯುತ್ತಿದ್ದರು. ನಾಲ್ಕನೆಯದಾಗಿ, ಮನುಷ್ಯನ ಹೀನಕೃತ್ಯ ಹಾಗೂ ದೇವರ ಉನ್ನತ ಯೋಜನೆ ಈ ಶುಭ ಸಂದೇಶದಲ್ಲಿ ನಮಗೆ ತಿಳಿಯುತ್ತದೆ. ಸೈನಿಕರು ಯೇಸುವನ್ನು ಹಿಂಸಿಸುತ್ತಾರೆ, ಯೇಸು ಅದನ್ನು ಸಹಿಸುತ್ತಾರೆ. ದೇವರು ತಮ್ಮ ದೈವ ಚಿತ್ತದಂತೆ ತಮ್ಮ ಪುತ್ರನನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತಾರೆ. ಐದನೆಯದಾಗಿ, ಯೇಸುವಿನ ನಿಯಂತ್ರಣ ಹಾಗೂ ಸಹಿಷ್ಣುತೆ. ಯೇಸು ದೇವರ ಚಿತ್ತಾನುಸಾರ ಸರ್ವವನ್ನು ಸಹಿಸಿ ದೇವರು ನುಡಿದಂತೆಯೇ ನಡೆದು ತಮ್ಮ ಜೀವನವನ್ನೇ ತ್ಯಜಿಸಿ ಅವರು ಸಮರ್ಪಿಸಿದರು. ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೆ ಅವರು ವಿಚಲಿತರಾಗದೆ ತಮ್ಮ ಗುರಿಯತ್ತ ಮಾತ್ರ ಅವರು ಗಮನ ಹರಿಸಿದರು. ಅವರ ಗುರಿ ಕಲ್ವಾರಿ ಶಿಲುಬೆ, ಕಲ್ವಾರಿ ಪಯಣ, ಸ್ವರ್ಗದ ಪುನರುಜ್ಜೀವನ. ಆತ್ಮೀಯ ಸಹೋದರ ಸಹೋದರಿಯರೇ, ಹಳೆಯ ಒಡಂಬಡಿಕೆಯಲ್ಲಿ ಅರಸುರುಗಳ ಪ್ರಥಮ ಗ್ರಂಥ ವಾಕ್ಯ 21 ದುರುದ್ದೇಶದ ಹಾಗೂ ದುರಾಲೋಚನೆಯ ಸಂಕೇತವಾಗಿ ಒಳಗೊಂಡಂತಹ ಒಂದು ಕಥೆಯನ್ನು ನಮ್ಮ ಮುಂದಿಡುತ್ತದೆ. ಆಹಾಬ್ ಇಸ್ರಾಯೇಲ್ನ ಸಮಾರ್ಯದಲ್ಲಿ ಜೀವಿಸಿದ್ದಂತಹ ಒಬ್ಬ ಅರಸ. ಆಹಾಬ್ ತನ್ನ ಅರಮನೆಯಲ್ಲಿ ಜೀವಿಸಿದ್ದಾಗ ಅರಮನೆಯ ಮುಂಬಾಗಿಲಿನ ಮುಂದೆ ನಾಬೋತ್ ಎಂಬುವಾತನು ತನ್ನ ದ್ರಾಕ್ಷಾ ತೋಟವನ್ನು ಹೊಂದಿದ್ದ. ತರುವಾಯ ಆಹಾಬನು ನಾಬೋತನಿಗೆ ಕರೆದು, ನಿನ್ನ ದ್ರಾಕ್ಷಾ ತೋಟವನ್ನು ನನಗೆ ನೀಡು, ಅದರ ಸಲುವಾಗಿ ನಾನು ನಿನಗೆ ಹಣವನ್ನು ಕೊಡುತ್ತೇನೆ, ಅಥವಾ ಬೇರೊಂದು ಸ್ಥಳದಲ್ಲಿ ವಿಸ್ತೃತ ದ್ರಾಕ್ಷಾ ತೋಟವನ್ನು ನಿನಗೆ ನೀಡುತ್ತೇನೆ. ನಿನ್ನ ಸ್ಥಳದಲ್ಲಿರುವಂಥ ದ್ರಾಕ್ಷಾ ತೋಟವನ್ನು ನನ್ನ ತರಕಾರಿಯ ತೋಟವನ್ನಾಗಿ ಮಾರ್ಪಡಿಸಬೇಕೆಂದು ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾನೆ. ಹೀಗಿರುವಾಗ ನಾಬೋತನು ಆಹಾಬನಿಗೆ ಇಂತೆನ್ನುತ್ತಾನೆ, ಈ ದ್ರಾಕ್ಷಾ ತೋಟವು ನನಗೆ ನನ್ನ ಪಿತೃಗಳ ಔದಾರ್ಯದಿಂದ ಲಭಿಸಿದಂತಹ ತೋಟ, ಪೂರ್ವಜರ ಬಾಧ್ಯತೆಯಿಂದ ಲಭಿಸಿದ ಈ ನನ್ನ ಸ್ಥಳ ನಾನು ಎಂದಿಗೂ ನೀಡಲಾರೆ ಎನ್ನುತ್ತಾನೆ. ಹೀಗಾಗಿ ಆಹಾಬನು ವಿಚಲಿತಗೊಂಡು ತನ್ನ ಮನೆಗೆ ಹಿಂತಿರುಗಿ ವಿಶ್ರಾಂತಿಯ ಕೊಠಡಿಯಲ್ಲಿ ವಿಶ್ರಮಿಸುತ್ತಿರುವಾಗ ಆತ ಕನಿಕರ ಪಡುತ್ತಾನೆ.
ತನ್ನ ಹೆಂಡತಿ ಇಸಾಬೆಲ್ಲಳು ಆತನಿಗೆ ಉಣಬಡಿಸುವಾಗ ರೊಟ್ಟಿಯನ್ನು ನೀಡುತ್ತಾಳೆ. ಅಹಾಬನು ರೊಟ್ಟಿಯನ್ನು ತಿರಸ್ಕರಿಸುತ್ತಾನೆ. ಇಸಾಬೆಲ್ಲಳು ನಡೆದ ಸರ್ವ ಸಂಗತಿಯನ್ನು ಕೇಳುತ್ತಾಳೆ. ಆಹಾಬನು ಸವಿಸ್ತಾರ ರೀತಿಯಲ್ಲಿ ನಾಬೋತನ ಸರ್ವ ಮಾತುಗಳನ್ನು ತನ್ನ ಹೆಂಡತಿ ಇಸಾಬೆಲ್ಲಳಿಗೆ ಹೇಳುತ್ತಾನೆ. ಹೀಗಿರುವಾಗ ಇಸಾಬೆಲ್ಲಳು ತನ್ನ ಪತಿಯ ಹೆಸರಿನಲ್ಲಿ, ಆಹಾಬನ ಹೆಸರಿನಲ್ಲಿ ಪತ್ರವೊಂದನ್ನು ಬರೆದು ಮುದ್ರೆಯನ್ನು ಮುದ್ರಿಸಿ ನಾಬೋತ್ ಜೀವಿಸುತ್ತಿದ್ದಂತಹ ಆ ಸ್ಥಳದ ಹಿರಿಯ ಮುಖಂಡರಿಗೆ ಆ ಪತ್ರವನ್ನು ತಲುಪಿಸುತ್ತಾಳೆ. ಆ ಪತ್ರದಲ್ಲಿ ಇಂತೆಂದು ಬರೆಯುತ್ತಾಳೆ: ಎರಡು ಪ್ರಮುಖ ಸುಳ್ಳು ಸಾಕ್ಷಿಗಳನ್ನು ನಾಬೋತ್ನ ಹೆಸರಿನಲ್ಲಿ ತಯಾರುಪಡಿಸಿ, ಆತ ದೇವರಿಗೆ, ಆತ ಆಹಾಬ್ ರಾಜನಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾನೆ, ಯಾವುದೇ ಕೆಲಸವನ್ನು ಆತನು ರಾಜನ ಅಪ್ಪಣೆಯಂತೆ ಮಾಡುವುದಿಲ್ಲ ಎಂಬುದಾಗಿ ಆಕೆ ಆ ಪತ್ರದಲ್ಲಿ ಬರೆದು ಆತನನ್ನು ಪಟ್ಟಣದಿಂದ ಹೊರಕ್ಕೆ ಎತ್ತರದ ಗುಡ್ಡಗಾಡು ಪ್ರದೇಶದಲ್ಲಿ ಕಲ್ಲನ್ನು ಎಸೆಯುವುದರ ಮೂಲಕ ಸಾಯಿಸಲು ಆ ಪತ್ರದಲ್ಲಿ ಬರೆದು ತಿಳಿಸುತ್ತಾಳೆ. ಪಟ್ಟಣದ ಹಿರಿಯರು ಆ ಪತ್ರವನ್ನು ಸ್ವೀಕರಿಸಿದ ತಕ್ಷಣ ಎಲ್ಲವನ್ನು ಅರಿತು ನಾಬೋತನ ವಿಚಾರವಾಗಿ ಸುಳ್ಳು ಸಾಕ್ಷಿಗಳನ್ನು ಪಟ್ಟಣದಲ್ಲಿ ಹರಡಿಸುತ್ತಾರೆ. ಆಗ ಇಂತೆಂದು ಅವರು ಪಟ್ಟಣದಲ್ಲಿ ಸಾರುತ್ತಾರೆ: ನಾಬೋತ್ ದೇವರಿಗೂ ಹಾಗೂ ಅರಸನಿಗೂ ವಿರುದ್ಧವಾಗಿ ನಡೆದುಕೊಂಡಿದ್ದಾನೆ, ಆತನನ್ನು ಈ ಕೂಡಲೇ ಶಿಕ್ಷೆಗೆ ಒಳಪಡಿಸಬೇಕೆಂದು ಎಂಬುದಾಗಿ. ಪಟ್ಟಣದ ಹೊರಕ್ಕೆ ಆತನನ್ನು ದೂಡಿ ಎಳೆದೊಯ್ದು ಗುಡ್ಡಗಾಡು ಪ್ರದೇಶದ ಆ ಎತ್ತರದ ಸಮೀಪದಲ್ಲಿ ಆತನನ್ನು ಕಲ್ಲಿನಿಂದ ಎಸೆಯಲ್ಪಟ್ಟು ಸಾಯಿಸುತ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಫರಿಸಾಯರು, ಶಾಸ್ತ್ರಿಗಳು ಹಾಗೂ ಪ್ರಧಾನ ಯಾಜಕರು ಇದೇ ರೀತಿಯಾಗಿ ಯೇಸುವಿನ ಜೀವವನ್ನು ನಾಶಪಡಿಸಿದರು. ಪರಸ್ಪರ ರಹಸ್ಯ ಮಾತುಗಳಿಂದ ಸ್ವಾರ್ಥವನ್ನು ಸಾಧಿಸಿ ಒಳಗುಟ್ಟಿನಿಂದ ವೈಮನಸ್ಸಿನಿಂದ ಯೇಸುವನ್ನು ಕೊಲ್ಲಲು ಸಂಚು ರೂಪಿಸಿದರು. ಇದಕ್ಕೆ ಹಲವು ಕಾರಣಗಳಿದ್ದವು. ಪ್ರಪ್ರಥಮವಾಗಿ, the fear of losing power and authority, ಅಧಿಕಾರ ಮತ್ತು ಶಕ್ತಿಯನ್ನು ಕಳೆದುಕೊಳ್ಳುವಂತಹ ಒಂದು ಭಯ. ಎರಡನೆಯದಾಗಿ, jealousy and resentment towards Jesus, ಅರ್ಥಾತ್ ಯೇಸುವಿನ ಬಗ್ಗೆ ಅತೀವ ಅಸೂಯೆ ಹಾಗೂ ದ್ವೇಷ. ಮೂರನೆಯದಾಗಿ, ಹಿಪೋಕ್ರಸಿ ಆಫ್ ರಿಲಿಜಿಯಸ್ ಲೀಡರ್ಸ್, ಧರ್ಮಗುರುಗಳ ಹಿಂಸಾತ್ಮಕತೆ. ನಾಲ್ಕನೆಯದಾಗಿ, the secret of evil plans, ದುಷ್ಕೃತ್ಯ ಯೋಜನೆಗಳ ಹಿಂಸಾತ್ಮಕತೆ, ರಹಸ್ಯಕತೆ. ಐದನೆಯದಾಗಿ, God's plan in the midst of human sin, ದೇವರ ಯೋಜನೆ ಮಾನವನ ಪಾಪಗಳ ಮಧ್ಯೆ. ಹಾಗೂ ಆರನೆಯದಾಗಿ, the clash of kingdom, the kingdom of heaven, the kingdom of world.
ದೇವರ ರಾಜ್ಯವು the supreme truth, the supreme justice and forgiveness. ಅದು ಸತ್ಯ, ನ್ಯಾಯ ಹಾಗೂ ಕ್ಷಮೆಯ ರಾಜ್ಯ. The Kingdom of world. ಈ ಪ್ರಾಪಂಚಿಕ ರಾಜ್ಯವು ಕರುಣೆಯಿಲ್ಲದ, ಅಸೂಯೆಯ, ಪ್ರಾಪಂಚಿಕ ದ್ವೇಷ ಹಾಗೂ ದಂಡನೆಯ ರಾಜ್ಯವಾಗಿತ್ತು. ಇವೆಲ್ಲ ಕಾರಣಗಳಿಂದ ಯೇಸುವನ್ನು ಸಾಯಿಸಲು ಮುಂದಾದರು. ಆತ್ಮೀಯ ಸಹೋದರ ಸಹೋದರಿಯರೇ, ಚಾಣಕ್ಯ ಹಾಗೂ ನಂದ ವಂಶದ ಕಥೆಯನ್ನು ನಾವು ಕೇಳಿರಬಹುದು. ಚಾಣಕ್ಯ ತನ್ನ ತಂತ್ರಗಾರಿಕೆಗೆ ಹೆಸರುವಾಸಿ. ನಂದ ರಾಜವಂಶದ ದುರಾಶೆಗಳ ವಿರುದ್ಧ ತಂತ್ರವನ್ನು ಚಾಣಕ್ಯ ರೂಪಿಸಿ ಚಂದ್ರಗುಪ್ತ ಮೌರ್ಯನನ್ನು ಸಿಂಹಾಸನಕ್ಕೆ ಮೇಲೆತ್ತಿಕೊಂಡು ಹೋಗುತ್ತಾನೆ. ನಂದರ ಮಂತ್ರಿಮಂಡಲವು ಒಂದು ರೀತಿಯಾಗಿ ಪಿತೂರಿಯನ್ನು ನಡೆಸುತ್ತದೆ. ಆದರೂ ಚಾಣಕ್ಯ ತನ್ನ ಚಾಣಾಕ್ಷತನದಿಂದ ಆ ಪಿತೂರಿಯನ್ನು ಅಲ್ಲಿಗೆ ಮೊಟಕುಗೊಳಿಸಿ ಚಂದ್ರಗುಪ್ತನನ್ನು ರಾಜ್ಯಾಸನದ ಆ ಗದ್ದುಗೆಗೆ ಏರಿಸುತ್ತಾನೆ. ಪ್ರತಿಯೊಂದು ಸ್ಥಳದಲ್ಲೂ ಇಂದು ನಾವು ಪಿತೂರಿ, ದ್ವೇಷ, ವೈಮನಸ್ಸು ಹಾಗೂ ದುರಾಲೋಚನೆಯನ್ನು ಕಾಣಬಹುದು. ಈ ಪ್ರಸ್ತುತ ಪ್ರಪಂಚವು ದುರಾಲೋಚನೆಯಿಂದ ಕೂಡಿದಂತಹ, ವೈಮನಸ್ಸು ಹಾಗೂ ಮತ್ಸರದಿಂದ ಕೂಡಿದಂತಹ ಪ್ರಪಂಚವೆಂದರೆ ತಪ್ಪಾಗಲಾರದು. ಆತ್ಮೀಯರೇ, ನಾವೆಲ್ಲರೂ ಯಾರ ಸ್ಥಾನದಲ್ಲಿದ್ದೇವೆ ಎಂಬ ಪ್ರಶ್ನೆಯನ್ನು ನಾವು ಕೇಳೋಣ. ನಾನು ನನ್ನ ಯೇಸುವನ್ನು ಎಷ್ಟು ಬಾರಿ ವಾಮಮಾರ್ಗದ ಮೂಲಕ ನೋಯಿಸಿದ್ದೇನೆ? ನಾನು ನನ್ನ ಯೇಸುವನ್ನು ಎಷ್ಟು ಬಾರಿ ಕುತಂತ್ರವಾಗಿ ಆಲೋಚಿಸಿದ್ದೇನೆ? ನನ್ನ ನಡೆ ಎಷ್ಟು ಬಾರಿ ವಾಮಮಾರ್ಗದ್ದಾಗಿದೆ? ಪ್ರಧಾನ ಯಾಜಕರು ಹಾಗೂ ಶಾಸ್ತ್ರಿಗಳು ಹೇಗೆಲ್ಲ ತಮ್ಮ ತಂತ್ರಗಾರಿಕೆಯನ್ನು ರೂಪಿಸಿದರು, ಹಾಗೆಯೇ ನಾನೂ ಕೂಡ ಆ ಪ್ರಧಾನ ಯಾಜಕರ, ಆ ಶಾಸ್ತ್ರಿ ಫರಿಸಾಯರ ಸ್ಥಳದಲ್ಲಿ ಸಂಚು ಹೂಡುತ್ತಿದ್ದೇನೆಯೇ? ಕ್ಷುಲ್ಲಕ ಕಾರಣಕ್ಕಾಗಿ ಪಿತೂರಿ ಮಾಡಿದ್ದೇನೆಯೇ? ಇತರರ ವಿರುದ್ಧ ನಾನು ವೈಮನಸ್ಸನ್ನು ರೂಪಿಸಿದ್ದೇನೆಯೇ? ಹೌದು, ಹಲವಾರು ಬಾರಿ ಈ ಪ್ರಪಂಚದಲ್ಲಿ ನಾವು ಜೀವಿಸುವಾಗ ಕ್ಷುಲ್ಲಕ ಕಾರಣಕ್ಕಾಗಿ ಪರರ ಪ್ರಗತಿಯನ್ನು ಕಂಡಾಗ ಮತ್ಸರದಿಂದ ಅವರನ್ನು ನಾವು ಕಾಣಿದ್ದೇವೆ. ಅಂತೆಯೇ ವೈಮನಸ್ಸಿನಿಂದ ಪಿತೂರಿಯನ್ನು ಕೂಡ ನಡೆಸಿದ್ದೇವೆ. ಆತ್ಮೀಯರೇ, ಈ ನಮ್ಮ ಜೀವನ ನೈತಿಕ ಮೌಲ್ಯದ ಜೀವನವಾಗಲಿ. ಈ ನಮ್ಮ ಜೀವನ ಜನಪ್ರಿಯತೆಯನ್ನು ಕಂಡು ಇತರರನ್ನು ಶ್ಲಾಘಿಸುವ ಜೀವನವಾಗಲಿ. ಈ ನಮ್ಮ ಜೀವನ ಪಿತೂರಿ ನಡೆಸಿದರೆ ಮುಂದೊಂದು ದಿನ ಅದೇ ಬಾಣವಾಗಿ ನಮ್ಮ ಮೇಲೆ ಅದು ಹರಿದು ಬಂದು ನಾಶ ಮಾಡುತ್ತದೆ. ನಾವೆಲ್ಲರೂ ಇತರರನ್ನು ಮನಗಂಡು ಸಹಭ್ರಾತೃತ್ವದಲ್ಲಿ ಸಮೃದ್ಧಿಯಾಗಿ ಜೀವಿಸೋಣ. ಸರ್ವರನ್ನು ನಾವು ಯೇಸು ಕಂಡಂತಹ ದೃಷ್ಟಿಯಲ್ಲೇ ಕಂಡು ಅವರೆಲ್ಲರನ್ನು ಗೌರವಿಸೋಣ. ಆತ್ಮೀಯರೇ, ದೈವ ವಾಕ್ಯದ ಸಂದೇಶದ ಚಿಂತನೆಯನ್ನು ಈಗಾಗಲೇ ನಾವು ಮನಗಂಡಿದ್ದೇವೆ. ಹಾಗಾದರೆ ನಾವು ಕ್ಷಣಕಾಲ ಪ್ರಾರ್ಥಿಸೋಣ. ಆತ್ಮೀಯ ಸರ್ವಶಕ್ತನಾದ ಪಿತದೇವರೇ, ತಪಸ್ಸು ಕಾಲವನ್ನು ನಮ್ಮೆಲ್ಲರಿಗೂ ನೀವು ಲಭಿಸಿದ್ದಕ್ಕಾಗಿ ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ. ಪ್ರೀತಿಯ ಯೇಸುವೆ, ನೀವು ನಡೆದಂತಹ ದಾರಿಯಲ್ಲಿ ನಾವು ಕೂಡ ನಡೆಯಲು ನಮ್ಮನ್ನು ಪ್ರೇರೇಪಿಸಿದಿರಿ. ನಿಮ್ಮ ನೈತಿಕ ಮೌಲ್ಯವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ನೀವು ನಡೆದಂತಹ ಆ ಭಕ್ತಿಯ ಸನ್ಮಾರ್ಗದಲ್ಲಿ ನಡೆಯಲು ನಮಗೆ ನೀವು ಪ್ರೇರಣೆಯನ್ನು ನೀಡಿರಿ. ಹಲವಾರು ಸಂಚುಗಳು ನಿಮ್ಮ ವಿರುದ್ಧ ರೂಪಿಸಿದರೂ ನೀವು ಮಾತ್ರ ದೇವರ ಚಿತ್ತವನ್ನು ಅರಿತುಕೊಂಡು ಈ ಪ್ರಪಂಚದಲ್ಲಿ ಅದರಂತೆ ನಡೆದುಕೊಂಡಿರಿ. ನಮ್ಮ ಈ ಪ್ರಪಂಚದಲ್ಲಿ ನಮ್ಮ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿದವರನ್ನು ನೀವು ಕ್ಷಮಿಸಿರಿ, ನಮಗೂ ಕ್ಷಮಿಸಲು ನೀವು ಶಕ್ತಿಯನ್ನು ನೀಡಿರಿ. ಹೀಗೆ ನಾವು ಮುಂದೊಂದು ದಿನ ಮೋಕ್ಷ ರಾಜ್ಯವನ್ನು ತಲುಪುವಾಗ ನಿಮ್ಮ ಬಳಿಯಲ್ಲಿ ಸಾರಲು, ನಿಮ್ಮ ಬಳಿಯಲ್ಲಿ ನಾವು ಕೂರಲು ನಮಗೆ ನೀವು ವರವನ್ನು ಕರುಣಿಸಿರಿ. ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.